ಇದು ಗೋಲ್ಡನ್ ಕಲರ್ ಬರ್ಬೇಕು ನೋಡಿ, ಹಂಗೆ ವಿಡಿಯೋ ಮಾಡ.
ವೀಕ್ಷಕರೇ ನೋಡಿ, ಇದು ಬಂದು ಎಲ್ಲಿ ಕೆರೆಕೊಪ್ಪ,
ನಿಮ್ಮ ಮುಳ್ಳುನಲ್ಲಿ ಸ್ಟೇಟಸ್ ಎಲ್ಲ ಹಾಕ್ಬಿಡ್ತಾನೆ ಮರೆಯ.
ಏ ಇದು ಎಲ್ಲಿ ಯಾವ ಊರು?
ಕಾನ್ಕೊಪ್ಪ ಕಾನ್ಕಪ್ಪ ಕಾನ್ಕಪ್ಪ
ವೀಕ್ಷಕರೇ ನೋಡಿ, ಕಾನ್ಕೊಪ್ಪ ಎಂಬ ಒಂದು ಗ್ರಾಮದಲ್ಲಿ ಆಲೆಮನೆ ನಡೀತಾ ಇದೆ. ಇದು ಬೇಗದ್ದೆಯವ್ರದ್ದು ಆಲೆಮನೆ,
ಬ್ಯಾಗದೆ ಪ್ರವೀಣ್ ನಾಯ್ಕ್.
ಪ್ರವೀಣ್ ನಾಯ್ಕ್ರವ್ರದ್ದು ಆಲೆಮನೆ. ನೋಡಿ, ಬೆಲ್ಲ ಆಗ್ತಾ ಇದೆ, ನೊರೆ ಬೆಲ್ಲ ಬರ್ತಾ ಇದೆ. ಈಗ ಪಾಕ ಪಾಕ ಬರ್ತಾ ಇದೆ ನೋಡಿ.
ಅವನು ಸ್ವಲ್ಪ ಹೈ ಹೈ ಆಗಿ ತೋರ್ಸ ಅವನ ಪ್ರವೀಣ್ ನಾಯ್ಕನ್ನ.
ಅದೇ ರೀತಿ ನೋಡಿ ಇಲ್ಲಿ,
ವಿಡಿಯೋ ಸ್ಟೇಟಸ್ ಹಾಕ್ದಲ್ಲಿ ಫೇಸ್ಬುಕ್ಗೆಲ್ಲ ಜಡ್ದು ಬಿಡ್ತಾರೆ ಕಡೆಗೆ.
ಮಕ ತೆಗಿಯಪ್ಪ.
ಹಾ, ಫೇಸ್ಬುಕ್ಕಿಗೆಲ್ಲ ಜಡ್ದು ಕಾಣಿಸ್ತಾನವ.
ಅದೇ ನೋಡಿ ಚಂದ್ರಣ್ಣ ಹೇಳಿ, ಇವರು ಬೆಲ್ಲದಲ್ಲಿ ಭಾಳ ಎಕ್ಸ್ಪೀರಿಯನ್ಸ್ ಇದೆ ಇವರಿಗೆ. ಇವರು ಮತ್ತು ಹಗ್ಗನೂ ರೆಡಿ ಮಾಡ್ತಾರೆ, ಹಗ್ಗ ಬೇಕಾದರೆ ಗದ್ದೆ ಕಟ್ಟ ಹಗ್ಗ ರೆಡಿ ಮಾಡ್ತಾರೆ.
ಗದ್ದೆ ಕಟ್ಟ ಹಗ್ಗ.
ಮಾಡ್ತಾನ, ಏನೋ ಮಾಡ್ತಾನಪ್ಪ ಇವ.
ಕಾಂಟ್ಯಾಕ್ಟ್ ನಂಬರ್ ಹೇಳ ನಿಜ.
ವೀಕ್ಷಕರೇ ನೋಡಿ, ಈಗ ಬೆಲ್ಲ ರೆಡಿ ಆಗೋದೊಂದು ಕಾಣ್ತಾ ಇದ್ದೀರಾ. ಬಿಸಿ ಬಿಸಿ ಬೆಲ್ಲ ರೆಡಿ ಆಗ್ತಾ ಇದೆ, ಫ್ರೆಶ್ಶು
ಓಯ್
ಗೋಲ್ಡ್ ಕಲರ್ ಇದೆ ಅಂತ.
ಗೋಲ್ಡ್ ಕಲರ್ ಬೆಲ್ಲ ನೋಡಿ,
ಕಾಣೆ ಕಾಣೆ ಓನರ್ ಒಂದು ಫೋಟೋ, ಕಾಣೆ ಓರ್ನ ಓನರ್ ಒಂದು ಫೋಟೋ.
ಗೋಲ್ಡ್ ಕಲರ್ ಬೆಲ್ಲ. ಅದು ಸಾಧ್ಯತೆ ಈ ಸಿರ್ಸಿ ಸಿದ್ದಾಪುರದಲ್ಲಿ ಎಲ್ಲೂ ಆ ಸಾಧ್ಯತೆ ಇಲ್ಲ ಈ ಬೆಲ್ಲ. ಆ ಥರ ಬೆಲ್ಲ ರೆಡಿ ಆಗ್ತಾ ಇದೆ ನೋಡಿ. ಅದು ನೋಡಿ, ಒಂದು ಕೊಪ್ಪರಿಗೆ ಅಲ್ಲ, ಮೂರು ಕೊಪ್ಪರಿಗೆ ಇದೆ ನೋಡಿರಿ.
ಕಾಣೆ ಓನರ್ ಇವರೇ ನೋಡ್ರಿ ಅಂತ ಸ್ವಲ್ಪ.
ಅಲ್ಲ ಅಲ್ಲ.
ಏಯ್ ಏಯ್ ಇವರೇ ನೋಡಿ ಕಾಣೆ ಓನರ್ ಹೋಗ್ತು.
ನೋಡಿ, ಮೂರು ಕೊಪ್ಪರಿಗೆ ಕಾಣ್ತಾ ಇದೆ ನೋಡಿ. ಇವರು ಕಣೆ ಓನರ್ ಇವರೇಯ.
ಏ ಮಕ್ಕಳಲ್ಲಿ ಮಕ್ಕಳಲ್ಲಿ.
ಆ ಓನರ್ ನೋಡಿ ಬೇರೆ ಇದ್ದಾರಂತೆ. ಇವರು ಸೂಪರ್ವೈಸರ್, ಇವರು ಇಲ್ಲಿ ನೋಡ್ಕೊಳ್ಳೋರು. ವೀಕ್ಷಕರೇ ಒಂದು ಸ್ವಲ್ಪ ನೋಡ್ರಿ, ನೋಡಿ ಇವ್ರು ನೋಡ್ಕೊಳ್ಳಿ. ಅದೇ ರೀತಿ ನೋಡಿ, ಇದು ಮಿಷನ್ ಯಾವ ಥರ ಇದೆ ಅಂದರೆ, ಇದು ಇಲ್ಲಿ ಎಲ್ಲೂ ಇಲ್ಲದಂಥ ಒಂದು ಒಳ್ಳೆ ಮಿಷನ್ ಇದು.
ಅರ್ಧ ಗಂಟೆಗೆ ಒಂದು ಬಾಂಡ್ ಹಾಲು
ಅರ್ಧ ಗಂಟೆಯಲ್ಲಿ ಹಾಲು ರೆಡಿ ಆಗ್ತದೆ ನೋಡ್ರಿ ಇದು.
ಐವತ್ತಪ್ಪ ಎಲ್ಲ ಗೇರ್ ಗೇರ್ ಕಡೆ
ನೋಡಿ, ಐವತ್ತು ಡಬ್ಬ ಹಾಲು ರೆಡಿ ಆಗ್ತದೆ ನೋಡಿ. ಮಿಷನ್ ಯಾವ ಥರ ಇದೆ ಅಂದರೆ ನೋಡಿ, ಹೊರೆಗಟ್ಟಲೆ ಕೊಡ್ಬೋದು, ಕಬ್ಬು ಹೊರೆಗಟ್ಟಲೆ ಕೊಡೋದು
ಗೇರ್ ಕಡೆನಾ ಹಂಗೆ ಸ್ಟೇಟಸ್ ಹಾಕ್ತಾರ ಮರೆಯ.
ನೋಡಿ. ಈ ಥರ ಬೇಸ್ ಸಿಸ್ಟಮ್ ಇದೆ ನೋಡಿ, ಜನ್ರೇಟ್ ಇದೆ, ಮತ್ತು ಮಿಷನ್ ಇದೆ ನೋಡ್ರಿ.
ಹಾ, ಬನ್ನಿ ಬನ್ನಿ
ಮಿಷನ್ನಿಗೂ ಚೇಂಜ್ ಮಾಡ್ಬೋದು.
ಅಣ್ಣ. ಅದು ಅಲ್ಲಿ ರೋಡ್ ಹಾಕ್ಬೇಕನ್ನ ಮತ್ತೆ.
ಹೌದು.